ಈ ಇನ್ನೂರ ಎಂಬತ್ನಾಲ್ಕು ಜನ ಬಿಲಿಯಾಧಿಪತಿಗಳ ಒಟ್ಟು ಸಂಪತ್ತು ಎಷ್ಟು ಅಂತಂದ್ರೆ one point two trillion dollars ಅಂತ ಹೇಳ್ತಾರೆ. ಯಾರಿಗಾರ ಅರ್ಥ ಆಯ್ತಾ? ಅರ್ಥ ಆಗಲ್ಲ. ಅರ್ಥ ಆಗಲಾರ್ದ ಮಟ್ಟಿಗೆ ಆಸ್ತಿ ಆಗ್ಬಿಟ್ಟೈತೆ ಅದು.
ಇಲ್ಲಿ ದೊಡ್ಡ ಸಂಖ್ಯೆಯ ಕಾರ್ಮಿಕ ವರ್ಗ ಇತ್ತು. ಆ ಕಾರ್ಮಿಕ ವರ್ಗ ಈ ಜಿಲ್ಲೆಯ ಸೌಹಾರ್ದತೆಯನ್ನ ಕಾಪಾಡಿಕೊಂಡು ಬಂದಿತ್ತು. ಆದರೆ ಇವತ್ತು ಕೋಮುವಾದ ಶಕ್ತಿಗಳು ಆ ಸೌಹಾರ್ದತೆಗೆ ಕೊಳ್ಳಿಯನ್ನು ಇಟ್ಟಿದ್ದಾರೆ, ಸೌಹಾರ್ದತೆಯನ್ನು ನಾಶ ಮಾಡಿದ್ದಾರೆ.
ಈ ಇನ್ನೂರ ಎಂಬತ್ನಾಲ್ಕು ಜನ ಬಿಲಿಯಾಧಿಪತಿಗಳ ಒಟ್ಟು ಸಂಪತ್ತು ಎಷ್ಟು ಅಂತಂದ್ರೆ one point two trillion dollars ಅಂತ ಹೇಳ್ತಾರೆ. ಒಂದು ಪಾಯಿಂಟ್ ಎರಡು ಟ್ರಿಲಿಯನ್ ಡಾಲರ್ಸ್ ಅಂತ. ನೋಡ್ರಿ, ಇವೆಲ್ಲ ಅರ್ಥ ಆಗಲ್ಲ ನಮಗೆ. ಯಾರಿಗಾರ ಅರ್ಥ ಆಯ್ತಾ? ಅರ್ಥ ಆಗಲ್ಲ. ಅರ್ಥ ಆಗಲಾರ್ದ ಮಟ್ಟಿಗೆ ಆಸ್ತಿ ಆಗ್ಬಿಟ್ಟೈತೆ ಅದು. ನಮಗೇನೋ ಹತ್ತು ಲಕ್ಷ ರೂಪಾಯಿ ಆಯ್ತು, ಒಂದು ಕೋಟಿ ರೂಪಾಯಿ ಆಯ್ತು ಅಂದ್ರೆ ಅರ್ಥ ಆಗ್ತದೆ ಯಾರಿಗಾದ್ರೂ. ಇದು ಕೋಟಿ ರೂಪಾಯಿಗಳಲ್ಲಿ ಹೇಳ್ಬೇಕು ಅಂತಂದ್ರೆ ನೂರ ನಾಲ್ಕು ಲಕ್ಷ ನಲವತ್ತು ಸಾವಿರ ಕೋಟಿ ರೂಪಾಯಿಗಳು. ಬರ್ಕೊಳ್ಳೋಕ್ಕೂ ಕಷ್ಟ ನಮಗೆ ನೋಡ್ರಿ. ಭಾರತ ಸರ್ಕಾರದ ಬಜೆಟ್ ಈ ವರ್ಷ ಅಂದ್ರೆ ನೂರ ನಲವತ್ತ ಏಳು ಕೋಟಿ ಜನರಿಗೆ ಬಜೆಟ್ ಮೋದಿ ಸರ್ಕಾರ ಮಂಡಿಸಿರೋದು ಎಷ್ಟು ಗೊತ್ತಾ? ಐವತ್ತು ಲಕ್ಷದ ಅರವತ್ತೈದು ಸಾವಿರ ಕೋಟಿ ರೂಪಾಯಿ. ಎಷ್ಟು ಜನಕ್ಕಿದು? ನೂರ ನಲವತ್ತೇಳು ಕೋಟಿ ಜನಕ್ಕೆ ಬಜೆಟ್ ಇದು, ಐವತ್ತು ಲಕ್ಷದ ಅರವತ್ತೈದು ಸಾವಿರ ಕೋಟಿ ರೂಪಾಯಿ. ಈ ಇನ್ನೂರ ಎಂಬತ್ನಾಲ್ಕು ಜನರ ಹತ್ರ ಇರೋ ಸಂಪತ್ತೆಷ್ಟು? ನನಗೆ ಹೇಳಿದ್ನಲ್ಲ, ನೂರ ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳು. ಅಂದ್ರೆ ಈ ದೇಶದಲ್ಲಿ ನೂರ ನಲವತ್ತೇಳು ಕೋಟಿ ಜನಕ್ಕೆ ಮಂಡಿಸಿರ್ತಕ್ಕಂಥ ಬಜೆಟ್ ಇದೆಯಲ್ಲ, ಆ ಬಜೆಟಿನ ಎರಡು ಪಟ್ಟು ಸಂಪತ್ತು ಈ ಇನ್ನೂರ ಎಂಬತ್ನಾಲ್ಕು ಜನರ ಹತ್ರ ಇದೆ. ಅಂಬಾನಿ ಒಬ್ಬನ ಹತ್ರನೇನೆ ಒಂಬತ್ತು ಲಕ್ಷದ ಹತ್ತು ಸಾವಿರ ಕೋಟಿ ರೂಪಾಯಿ ಸಂಪತ್ತು, ವೈಯಕ್ತಿಕ ಸಂಪತ್ತು ಅವನು ಘೋಷಣೆ ಮಾಡಿದ್ದಾನೆ. ಒಬ್ಬ ಅವನ ಕಂಪನಿ ಆಸ್ತಿ ಅಲ್ಲ ನಾನು ಹೇಳ್ತಿರೋದು, ಅಂಬಾನಿಯ ವೈಯಕ್ತಿಕ ಸಂಪತ್ತು ಒಂಬತ್ತು ಲಕ್ಷದ ಹತ್ತು ಸಾವಿರ ಕೋಟಿ ರೂಪಾಯಿ. ದಕ್ಷಿಣ ಕನ್ನಡದಂತ ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಮುನ್ನೂರಕ್ಕಿಂತ ಕಡಿಮೆ ಇರ್ತಕ್ಕಂಥ ಕಾರ್ಮಿಕರಿರೋ ಫ್ಯಾಕ್ಟ್ರಿಗಳೇ ಇರೋದು. ಅದು ನೀವು ಬೇರೆ ಬೇರೆ ಅಸಂಘಟಿತ ಫ್ಯಾಕ್ಟ್ರಿಗಳನ್ನು ಬೇಕಾದ್ರೆ ನೀವು ಲೆಕ್ಕಕ್ಕೆ ತಗೋಬೋದು, ಅದನ್ನ ಸಣ್ಣ ಸಣ್ಣ ಫ್ಯಾಕ್ಟ್ರಿಗಳನ್ನು ತಗೋಬೋದು, ಬಹುತೇಕ ಅವೇ ಇರೋದು. ಅಂತ ಸಂದರ್ಭಗಳಲ್ಲಿ ಕಾರ್ಮಿಕರು ಗ್ಯಾರಂಟಿಯಾಗಿ ನಾವು ಐವತ್ತು ಅರವತ್ತು ವರ್ಷದವರೆಗೆ ಕೆಲಸ ಮಾಡ್ತೀವಿ ಅನ್ನೋಂಥ ಯಾವ ಖಾತ್ರಿನೂ ಇಲ್ಲ. ಯಾವಾಗ ಬೇಕಾದರೂ ಫ್ಯಾಕ್ಟ್ರಿನ ಮುಚ್ಚಿ ಅವ್ರು ಹೊರಟೋಗ್ಬೋದು ಅನ್ನುವಂಥದ್ದಕ್ಕೆ ಸರ್ಕಾರ ಈಗ ಅನುಮತಿ ಮಾಡಿಕೊಟ್ಟಿದೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಮತ್ತೆ ಕರ್ನಾಟಕದಲ್ಲಿ ಮಹಿಳೆಯರು ನೈಟ್ ಶಿಫ್ಟಲ್ಲಿ ಕೆಲಸ ಮಾಡಬಹುದು ಅಂತ ತಿದ್ದುಪಡಿ ಮಾಡಿದ್ದಾರೆ. ನಾವು ವಿರೋಧ ಮಾಡ್ತಿದ್ದೇವೆ. ನೈಟ್ ಶಿಫ್ಟಲ್ಲಿ ಮಹಿಳೆಯರನ್ನ ಕೆಲಸ ಮಾಡಬೇಕು ಅಂತ ಕಡ್ಡಾಯ ಮಾಡಿದಾಗ ಏನಾಗುತ್ತೆ ಪ್ರಾಬ್ಲಮ್ಮು? ಸಾಕಷ್ಟು ಜನ ನೀವು ಮಹಿಳೆಯರು ಇಲ್ಲಿದ್ದೀರಿ, ಅದರ ಪರಿಣಾಮ ಏನಾಗ್ಬೋದು? ಕುಟುಂಬಗಳಲ್ಲಿ ಎಷ್ಟು ವ್ಯತ್ಯಾಸ ಆಗ್ಬೋದು, ಸಮಸ್ಯೆಗಳಾಗ್ಬೋದು, ಸಾಮಾಜಿಕವಾಗಿ ಎಷ್ಟು ಸಮಸ್ಯೆಗಳಾಗ್ಬೋದು, ಏನು ರಕ್ಷಣೆ ಇದೆ ಅನ್ನುವಂಥದ್ದನ್ನು ನೋಡಿದ್ರೆ ಅಪಾಯಕಾರಿಯಾದಂಥ ಒಂದು ನಿಲುವನ್ನು ಇವತ್ತು ತಗೊಂಡಿದೆ ಸರ್ಕಾರ. ಕರ್ನಾಟಕದಲ್ಲಿ ಅದನ್ನು ಜಾರಿ ಮಾಡಿದ್ದಾರೆ.
ಜಾರಿ ಮಾಡಿದ್ದಾರೆ ಅನ್ನುವಾಗ ಮಹಿಳೆಯರ ಮೇಲಿನ ಲೈಂಗಿಕ ಕಿರುಕುಳಗಳ ಪ್ರಮಾಣ ಎಷ್ಟಿದೆ ಅಂತ ಗಮನಿಸಿದ್ರೆ, ನಾನು ಆ ಅಂಕಿ ಸಂಖ್ಯೆ ಆಮೇಲೆ ಹೇಳ್ತೀನಿ, ಆದರೆ ಅದು ದುಪ್ಪಟ್ಟು ಮೂರುಪಟ್ಟು ಆಗುವಂತ ಎಲ್ಲ ಸಾಧ್ಯತೆಗಳಿದಾವೆ. ಮಹಿಳೆಯರನ್ನ ಅಸುರಕ್ಷತೆಗೆ ನೂಕ್ತಕ್ಕಂಥ ಒಂದು ಪ್ರಯತ್ನದ ಭಾಗವಾಗಿ ಇಂಥ ತಿದ್ದುಪಡಿಗಳನ್ನು ಮಾಡಲಾಗಿದೆ ಅನ್ನೋದನ್ನು ಗಮನಿಸಬೇಕು. ಈಗ ಹೊಸದೊಂದು ಕೆಲಸದ ಪದ್ಧತಿ ಬಂದಿದೆ, ಎಫ್ ಟಿ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಎಲ್ಲಾದರೂ ಅದು ಬಂದಿದೆಯಾ ನನಗೆ ಗೊತ್ತಿಲ್ಲ. ಎಫ್ ಟಿ ಅಂದ್ರೆ ಫಿಕ್ಸೆಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂತ. ಫಿಕ್ಸೆಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂದ್ರೆ ಏನು ಗೊತ್ತಾ? ಈಗ ನಾವೆಲ್ಲ ಏನ್ ಅನ್ಕೊಳ್ತೀವಿ, ನಾವು ಒಮ್ಮೆ ಕೆಲ್ಸಕ್ಕೆ ಸೇರಿದ್ರೆ ಕಾಯಂ ಆಗಬೇಕು ಅಂತ ಅನ್ಕೊಳ್ತೀವಿ. ನಮಗೆ ಕಾಯಂ ಆದ್ರೆ ನಮಗೆ ಕೆಲವು ಸೌಲಭ್ಯಗಳು, ಸಂಬಳ ಹೆಚ್ಚು ಮಾಡ್ಕೊಳ್ಳೋದು, ವೇತನ ಚರ್ಚೆ ಮಾಡೋದು, ಇತರೆ ಸೌಲಭ್ಯಗಳನ್ನ ಹೆಚ್ಚು ಮಾಡ್ಕೊಳ್ಳೋದು, ಇವೆಲ್ಲಕ್ಕೆ ಅವಕಾಶ ಇರ್ತದೆ. ಎಫ್ ಟಿ ಅಂತ ಆದ್ರೆ ಅಂದ್ರೆ ನಿಗದಿತ ಸಮಯದ ಕಾರ್ಮಿಕರು ಅಂತ, ನಿಗದಿತ ಸಮಯದ ಉದ್ಯೋಗ ಅಂತ. ಅರವತ್ತು ವರ್ಷದವರೆಗೂ ಉದ್ಯೋಗ ಮಾಡೋದಕ್ಕೆ ಅದು ಅವಕಾಶ ಕೊಡಲ್ಲ. ಬದಲಿಗೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಈ ರೀತಿ ಮಾಲೀಕರು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನೇಮಕ ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಒಂದು ಹೊಸ ವಿಧಾನವನ್ನು ಮೋದಿ ಸರ್ಕಾರ ಜಾರಿ ಮಾಡಿದೆ. ಕರ್ನಾಟಕದಲ್ಲಿ ಅದಕ್ಕೆ ಮಾನ್ಯ ಮಾಡಲಾಗಿದೆ. ಹೀಗಾಗಿ ಅಲ್ಲಿ ಬಿಜೆಪಿ ಸರ್ಕಾರ, ಇಲ್ಲಿ ಕಾಂಗ್ರೆಸ್ ಸರ್ಕಾರ, ಈ ವಿಚಾರಗಳಲ್ಲಿ ಏನು ವ್ಯತ್ಯಾಸ ಇಲ್ಲ ಅನ್ನೋಂಥ ರೀತಿಯಲ್ಲಿ ಇಷ್ಟು ಆತ್ಮೀಯವಾಗಿ ಅದನ್ನು ನಡ್ಕೊಳ್ತಾ ಇದ್ದಾರೆ ಅವರು. ಬೇರೆದ್ರಲ್ಲಿ ಬಡದಾಡ್ತಾರೆ ಕಾಂಗ್ರೆಸ್ ಬಿಜೆಪಿ ಅಂತ, ಆದ್ರೆ ಕಾರ್ಮಿಕರಿಗೆ ಸಂಬಂಧಪಟ್ಟಂತ ಇಂಥ ಕಾನೂನುಗಳು ಬಂಡವಾಳದಾರರ ಪರವಾಗಿ ತರುವಾಗ ಏನ್ ವ್ಯತ್ಯಾಸನೂ ಇಲ್ಲ ಅವ್ರಿಗೆ. ಅಲ್ಲಲ್ಲಿ ಬಹಳ ಬಹಳ ಆತ್ಮೀಯವಾಗಿದ್ದಾರೆ ಅನ್ನುವಂಥದ್ದು ನಮ್ಗೆ ಇದ್ರಲ್ಲಿ ಗೊತ್ತಾಗ್ತದೆ.
ಇವತ್ತು ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು, ಆಳುವ ವರ್ಗಗಳ ಕಾರ್ಮಿಕ ವಿರೋಧಿ ನೀತಿಗಳಿಂದ ಈ ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ವಿಭಾಗದ ಕಾರ್ಮಿಕರು ತುಂಬ ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ನಮ್ಮ ಕೇಂದ್ರ ಸರ್ಕಾರ ಇವತ್ತು ಏನು ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಸಂಹಿತೆಗಳನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದರ ಭಾಗವಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ ಅದರ ದೊಡ್ಡ ಪರಿಣಾಮ ಬೀಳುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ದುಡಿತಕ್ಕಂತಹ ಲಕ್ಷಾಂತರ ಸಂಖ್ಯೆಯ ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಎಂಬುದಿಲ್ಲ, ಪಿಂಚಣಿ ಇಲ್ಲ, ಸಾಮಾಜಿಕ ಭದ್ರತೆ ಇಲ್ಲ. ಇವತ್ತು ನೋಡಿ, ಇವತ್ತು ಪಾರಂಪರಿಕವಾದಂಥ ಕೈಗಾರಿಕೆಗಳು, ಹಂಚು, ಬೀಡಿ, ಗೋಡಂಬಿ ಇವೆಲ್ಲವೂ ಬಿಟ್ಟರೆ ಇವತ್ತು ಹೊಸ ವಿಭಾಗದ ಕಾರ್ಮಿಕರು ಇವತ್ತು ಸೃಷ್ಟಿಯಾಗಿದ್ದಾರೆ. ಇವತ್ತು ಹಾಸ್ಪಿಟಲ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಹೋಟೆಲ್ ಕಾರ್ಮಿಕರು, ಗಿಗ್ ಕಾರ್ಮಿಕರು, ವಲಸೆ ಕಾರ್ಮಿಕರು, ಅದೇ ರೀತಿ ಇನ್ನಿತರ ವಿವಿಧ ಕ್ಷೇತ್ರಗಳಲ್ಲಿ, ಮಾಲ್ಗಳಲ್ಲಿ ದುಡಿತಕ್ಕಂತಹ, ಶಾಪ್ಗಳಲ್ಲಿ ದುಡಿತಕ್ಕಂತಹ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಕಾರ್ಮಿಕರು ದುಡಿತಾ ಇದ್ದಾರೆ. ಆದರೆ ಅವರಿಗೆ ಎಂಟು ಸಾವಿರ ಹತ್ತು ಸಾವಿರ ಸಂಬಳಕ್ಕೆ ದುಡಿತಾರೆ. ಯಾವುದೇ ಫೆಸಿಲಿಟಿ ಇಲ್ಲ, ಪಿ ಎಫ್ ಇಲ್ಲ, ಇ ಎಸ್ ಐ ಇಲ್ಲ, ಅವರಿಗೆ ಸಾಮಾಜಿಕ ಭದ್ರತೆ ಇಲ್ಲ. ಇಂತಹ ಸಂದರ್ಭದ ಒಳಗಡೆ ಅವೆಲ್ಲ ಕಾರ್ಮಿಕರ ಬದುಕಿನ ಬಗ್ಗೆ ಈ ಸಮ್ಮೇಳನ ಎರಡು ದಿನ ದಿವಸಗಳ ಕಾಲ ನಡೀತಕ್ಕಂಥ ಈ ಸಮ್ಮೇಳನದಲ್ಲಿ ಗಂಭೀರವಾದಂಥ ಚರ್ಚೆ ನಡೆ ನಡೆದು ಅದರ ಬಗ್ಗೆ ಒಂದು ನಿರ್ಣಯಗಳನ್ನು ತೆಗೆದುಕೊಂಡು ಭವಿಷ್ಯದ ದಿನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉದ್ಭವಿಸಿದಂತಹ ಉಂಟಾಗಿರ್ತಕ್ಕಂಥ ಹೊಸ ವಿಭಾಗದ ಕಾರ್ಮಿಕರ ಸೃಷ್ಟಿ ಏನಿದೆ ಅಂಥ ಕಾರ್ಮಿಕರನ್ನ ಸಂಘಟಿತ ಮಾಡಿ ಅವರನ್ನೆಲ್ಲ ಒಂದು ಸೇರಿಸಿ ಒಂದು ಬಲಿಷ್ಠವಾದಂಥ ಒಂದು ಕಾರ್ಮಿಕ ಚಳುವಳಿಯನ್ನ, ಕಾರ್ಮಿಕ ಸಂಘಟನೆಯನ್ನ ಕಟ್ಟಲಿಕ್ಕೆ ಇವತ್ತು ಈ ಎರಡು ದಿವಸಗಳ ಸಿ I ಟಿನ ಸಮ್ಮೇಳನದಲ್ಲಿ ಒಂದು ದೃಢ ಪ್ರತಿಜ್ಞೆ, ಒಂದು ದೃಢ ನಿರ್ಧಾರ ಕೈಗೊಳ್ಳಲಿಕ್ಕಿದೆ. ಅದರ ಜೊತೆಗೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿ ಆಗಬೇಕು, ಇಲ್ಲಿ ದುಡಿತಕ್ಕಂಥವನಿಗೆ ಒಂದು ಒಳ್ಳೆಯ ನೆಮ್ಮದಿಯ ಬದುಕು ಸಿಗಬೇಕಾದ್ರೆ ಇಲ್ಲಿ ಸೌಹಾರ್ದತೆ ಬೇಕು. ದಕ್ಷಿಣ ಕನ್ನಡ ಜಿಲ್ಲೆ ನಿಜವಾಗಿಯೂ ಸೌಹಾರ್ದತೆಯ ತಾಣ. ಆ ಸೌಹಾರ್ದತೆಯ ತಾಣ ಯಾಕೆ ಆಯ್ತು ಅಂತ ಹೇಳಿದ್ರೆ, ಇಲ್ಲಿ ದೊಡ್ಡ ಸಂಖ್ಯೆಯ ಕಾರ್ಮಿಕ ವರ್ಗ ಇತ್ತು. ಆ ಕಾರ್ಮಿಕ ವರ್ಗ ಈ ಜಿಲ್ಲೆಯ ಸೌಹಾರ್ದತೆಯನ್ನ ಕಾಪಾಡಿಕೊಂಡು ಬಂದಿತ್ತು. ಆದರೆ ಇವತ್ತು ಕೋಮುವಾದ ಶಕ್ತಿಗಳು ಆ ಸೌಹಾರ್ದತೆಗೆ ಕೊಳ್ಳಿಯನ್ನು ಇಟ್ಟಿದ್ದಾರೆ, ಸೌಹಾರ್ದತೆಯನ್ನು ನಾಶ ಮಾಡಿದ್ದಾರೆ. ಮತ್ತೆ ಇವತ್ತು ಈ ಜಿಲ್ಲೆಯ ಕಾರ್ಮಿಕ ವರ್ಗ ಒಂದಾಗಿ ಸೌಹಾರ್ದತೆಯನ್ನು ಸಾಧಿಸುವುದರ ಜೊತೆಗೆ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೂ ಕೂಡ ಒಂದು ಸರಿಯಾದಂಥ ಒಂದು ನಾಂದಿ ಈ ಸಮ್ಮೇಳನ ಇವತ್ತು ಆಡ್ಲಿ ಆಡ್ಲಿಕ್ಕೆ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.